ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಪಾಂಡುರಂಗ ವಿಠಲನ ಒಂದು ಮಹಿಮೆಯನ್ನು ಹೇಳಲಿಕ್ಕೆ ಹೊರಟಿದ್ದೇನೆ. ಎಲ್ಲರೂ ಕೂಡ ಪಂಢರಾಪುರದ ಪಾಂಡುರಂಗ ವಿಠಲನ ದೇವಸ್ಥಾನವನ್ನು ನೋಡೇ ಇರ್ತೀರ, ಆ ವಿಗ್ರಹವನ್ನು ದರ್ಶನ ಮಾಡಿರ್ತೀರ, ಪಾಂಡುರಂಗನ ಕೃಪೆಗೆ ಎಲ್ಲರೂ ಕೂಡ ಪಾತ್ರ ಆಗಿರ್ತೀರ. ಆದರೆ ಅಲ್ಲಿ ಒಂದು ಸಣ್ಣ ವಿಶೇಷತೆ ಇದೆ. ಏನಂದರೆ ಆ ವಿಠಲನ ವಿಗ್ರಹದಲ್ಲಿ ಇರ್ತಕ್ಕಂಥ ನಾಮ ಅದು ಏನಾಗಿದೆ ಅಂದರೆ, ವಿಷ್ಣುವಿನ ಯಾವುದೇ ದೇವಾಲಯಕ್ಕೆ ಹೋಗಿ, ಅಥವಾ ಶ್ರೀಕೃಷ್ಣ ಇರ್ಬೋದು, ಶ್ರೀರಾಮ ಇರ್ಬೋದು, ಉಗ್ರ ನರಸಿಂಹ ಇರ್ಬೋದು, ಯಾವುದೇ ದೇವಾಲಯಕ್ಕೂ ಹೋದಾಗ ಆ ದೇವರ ನಾಮ ಮೂರು ನಾಮದಲ್ಲಿ ಕೂಡಿರ್ತದೆ. ಆದರೆ ಪಾಂಡುರಂಗ ವಿಠಲನ ಆ ನಾಮ ತುಂಬ ವಿಶೇಷವಾಗಿದೆ ಮತ್ತು ಅದು ಆ ಮೂರು ನಾಮದಲ್ಲಿ ಕೂಡಿರೋದಿಲ್ಲ. ಅದು ಏನಕ್ಕೆ, ಯಾಕೆ ಅಂತ ಹೇಳೋದಾದರೆ ಅದಕ್ಕೆ ಒಂದು ಸಣ್ಣ ಕಥೆ ಇದೆ. ಆ ಕಥೆ ಏನು ಅಂತ ಹೇಳಿದ್ರೆ, ನಮ್ಮಲ್ಲಿ ಒಂದು ನಂಬಿಕೆಗಳಲ್ಲಿ ಭೇದ ಭಾವ ಇರ್ತದೆ, ಈ ದೇವರ ಮೇಲೂ ಈ ದೇವರ ಮೇಲೂ ಅನ್ನೋ ರೀತಿಯಲ್ಲಿ. ಸೊ ಆ ರೀತಿಯಲ್ಲಿ ಒಂದು ಸಣ್ಣ ಒಂದು ಕಥೆ ಇದೆ. ಏನಂತ ಹೇಳಿದ್ರೆ, ಆ ಪಾಂಡುರಂಗ ವಿಠಲನ ದೇವಸ್ಥಾನದಲ್ಲಿ ಪೂಜೆ ಮಾಡ್ತಾ ಇರ್ತಕ್ಕಂಥ ಒಬ್ಬ ವಿಠಲನ ಪರಮ ಭಕ್ತ ಪ್ರತಿನಿತ್ಯ ಅವನು ವಿಠಲನ ಪೂಜೆ ಮಾಡೋದು, ಅವನ ಆರಾಧನೆ ಮಾಡೋದು, ಅವನ ನಾಮಸ್ಮರಣೆಯನ್ನು ಮಾಡೋದು ಅವನ ಪ್ರತಿನಿತ್ಯದ ಕರ್ತವ್ಯ ಆಗಿರ್ತದೆ. ಅವನು ಮಾಡ್ತಾ ಇರ್ತಾನೆ. ಹಾಗೆಯೇ ಅವನು ವಿಠಲನಲ್ಲಿ ಪರಮ ನಂಬಿಕೆಯನ್ನು ಹೊಂದಿರ್ತಾನೆ. ವಿಠಲನಲ್ಲದೆ ಅವನು ಯಾವ ದೇವರನ್ನೂ ಕೂಡ ಅವನು ಪ್ರಾರ್ಥನೆ ಮಾಡೋದಿಲ್ಲ ಮತ್ತು ಪೂಜೆನೂ ಮಾಡ್ತಾ ಇರಲ್ಲ. ಹೀಗೆ ಇದ್ದ ಸಂದರ್ಭದಲ್ಲಿ ಅವನ ಮನೆಯಿಂದ ವಿಠಲನ ಸನ್ನಿಧಾನಕ್ಕೆ ಹೋಗುವ ಹಾದಿಯಲ್ಲಿ ಒಂದು ಶಿವನ ದೇವಸ್ಥಾನ ಇರುತ್ತೆ. ಶಿವನ ದೇವಸ್ಥಾನ ಅಂದರೆ ಶಿವಲಿಂಗದಲ್ಲಿ ಶಿವನ ದರ್ಶನವನ್ನು ಎಲ್ಲರೂ ಕೂಡ ಪಡೀತಾ ಇರ್ತವೆ. ಆದರೆ ಈ ಪರಮ ಭಕ್ತ ಏನಾಗಿರ್ತಾನೆ, ವಿಠಲನ ಹೊರತು ಬೇರೆ ಯಾವ ದೇವರನ್ನು ಕೂಡ ಅವನು ಪ್ರಾರ್ಥನೆ ಮಾಡೋದಿಲ್ಲ, ಪೂಜೆ ಮಾಡೋದಿಲ್ಲ. ಹಾಗಾಗಿ ಪ್ರತಿನಿತ್ಯ ವಿಠಲನ ದೇವಸ್ಥಾನಕ್ಕೆ ಹಾದು ಹೋಗೋ ಮಾರ್ಗದಲ್ಲಿ ಆ ಶಿವನ ದೇವಾಲಯದ ಬಳಿ ಬಂದಾಗ ಆ ದೇವಾಲಯದ ಕಡೆ ಮುಖ ಮಾಡದೆ ಈ ಕಡೆ ಮುಖ ತಿರುಗಿಸ್ಕೊಂಡು ಅವನು ಹೋಗ್ತಾ ಇರ್ತಾನೆ. ಪ್ರತಿನಿತ್ಯ ಇದು ನಡೀತಾ ಇರುತ್ತೆ. ಆದರೆ ಒಂದು ದಿನ ಅವನ ಕನಸಿನಲ್ಲಿ ವಿಠಲ ಬಂದು ಹೇಳ್ತಾನೆ, ನಾಳೆ ನೀನು ನನ್ನ ಪೂಜೆಗೆ ಬರುವಾಗ ನನ್ನ ಅಭಿಷೇಕವನ್ನು, ನನ್ನ ಪೂಜೆಯನ್ನು ಕಣ್ಣಿಗೆ ಬಟ್ಟೆ ಕಟ್ಕೊಂಡು ನೀನು ಮಾಡಬೇಕು ಅಂತೇಳಿ ವಿಠಲ ಒಂದು ಕನಸಿನಲ್ಲಿ ಬಂದು ವಿಶೇಷವಾದ ಒಂದು ಮಾಹಿತಿಯನ್ನು ಹೇಳಿದಾಗ ಅವನು ಅವನ ಆಜ್ಞೆಯಂತೆ ನೆಕ್ಸ್ಟ್ ಮಾರ್ನಿಂಗ್ ಅವನು ಹೋಗ್ತಾನೆ ದೇವಸ್ಥಾನಕ್ಕೆ. ಸ್ನಾನ ಪೂಜೆ ಎಲ್ಲ ಮಡಿಯೆಲ್ಲ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗಿ ಕಣ್ಣಿಗೆ ಬಟ್ಟೆ ಕಟ್ಟಿ ಪೂಜೆಯನ್ನು ಮಾಡೋದಕ್ಕೆ ಶುರು ಮಾಡಿದಾಗ ಅಲ್ಲಿ ವಿಠಲನ ವಿಗ್ರಹವನ್ನು ಮುಟ್ಟಿ ಅಭಿಷೇಕ ಮಾಡ್ತಕ್ಕಂಥ ಸಂದರ್ಭದಲ್ಲಿ ವಿಠಲನ ಯಾವುದೇ ಭಾಗವನ್ನು ಮುಟ್ಟಿದಾಗ ಅದು ಶಿವಲಿಂಗದ ರೂಪದಲ್ಲಿ ಅವನಿಗೆ ಭಾಸವಾಗ್ತಾ ಇರುತ್ತೆ. ಅವನ ಮುಖವನ್ನು ಮುಟ್ಟಿದರೂ ಕೂಡ, ಅವನ ಭುಜಗಳನ್ನು ಮುಟ್ಟಿದರೂ ಕೂಡ, ಅವನ ತಲೆಯನ್ನು ಮುಟ್ಟಿದರೂ ಕೂಡ, ಯಾವುದೇ ಭಾಗವಾದ ಯಾವ ವಿಗ್ರಹದ ಯಾವುದೇ ಒಂದು ಭಾಗವನ್ನು ಮುಟ್ಟಿದರೂ ಕೂಡ ಅಲ್ಲಿ ಶಿವನ ಲಿಂಗವು ಕೂಡ ಅಲ್ಲಿ ಅವನಿಗೆ ಭಾಸವಾಗ್ತಾ ಇರ್ತದೆ. ಇದೇನಪ್ಪ ಅಂತೇಳಿ ಅವನು ಕಣ್ಣಿನ ಬಟ್ಟೆಯನ್ನು ತೆಗೆದು ನೋಡಿದಾಗ ಅಲ್ಲಿ ಸಾಕ್ಷಾತ್ ವಿಠಲನೇ ಇರ್ತಾನೆ. ಆವಾಗ ಅವನಿಗೊಂದು ಹಶೀರವಾಣಿ ಅವನಿಗೆ ಕೇಳಿಸುತ್ತೆ. ಅದೇನಪ್ಪ ಅಂತ ಹೇಳಿದ್ರೆ, ಶಿವ ಬೇರೆ ಇಲ್ಲ, ವಿಷ್ಣು ಬೇರೆ ಇಲ್ಲ, ನೀನು ಪ್ರತಿನಿತ್ಯ ನನ್ನ ಪೂಜೆಗೆ ಬರುವಾಗ ಆ ಶಿವನ ಮಂದಿರದಲ್ಲಿ ಆ ಶಿವನಿಗೆ ನೀನು ಶಿವನ ದರ್ಶನವನ್ನು ಮಾಡದೆ ನೀನು ಮುಖ ತಿರ್ಸ್ಕೊಂಡು ಬರ್ತಾ ಇದೆಯಲ್ಲ, ಹಾಗಾಗಿ ನಾನು ನಿನಗೆ ಒಂದು ಇದನ್ನ ಹೇಳ್ತಾ ಇದ್ದೇನೆ ಅಂತೇಳಿ ಅವನಿಗೆ ಒಂದು ಅರಿವನ್ನು ಮೂಡಿಸ್ತಾನೆ, ಶಿವ ಬೇರೆ ಇಲ್ಲ ವಿಷ್ಣು ಬೇರೆ ಅನ್ನೋ ರೀತಿಯಲ್ಲಿ. ಹಾಗಾಗಿ ಒಂದು ನಮ್ಮ ಸ್ಕ್ರಿಪ್ಚರ್ಸಲ್ಲಿ ಒಂದು ಶ್ಲೋಕನ ಇದೆ, ಶಿವಾಯ ವಿಷ್ಣು ರೂಪಾಯ ಶಿವರೂಪಾಯ ವಿಷ್ಣುವೇ ಅನ್ನೋ ರೀತಿಯಲ್ಲಿ. ಅಂದರೆ ಶಿವ ಬೇರೆ ಇಲ್ಲ, ವಿಷ್ಣು ಬೇರೆ ಇಲ್ಲ, ಇಬ್ಬರೂ ಕೂಡ ಒಂದೇ ಅನ್ನೋ ರೀತಿಯಲ್ಲಿ. ಹಾಗಾಗಿ ಆ ಒಂದು ಅರಿವನ್ನು ಮೂಡಿಸಿದ ನಂತರ ಆ ವಿಠಲನ ಪರಮ ಭಕ್ತನಾಗಿದ್ದ ಆತ ತದನಂತರಲ್ಲಿ ಶಿವನ ಮಂದಿರಕ್ಕೆ ಭೇಟಿಯನ್ನು ನೀಡಿ ಆ ಶಿವನಿಗೆ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ ನಂತರ ಅವನು ವಿಠಲನ ಪೂಜೆಗಂತೂ ಮೊದಲೇ ಆ ಒಂದು ಶಿವನ ದೇವಸ್ಥಾನದಲ್ಲಿ ಪೂಜೆಯನ್ನು ಮಾಡಿ ನಂತರ ವಿಠಲನ ದೇವಸ್ಥಾನಕ್ಕೆ ಹೋಗ್ತಾನೆ. ಸೊ ಹೀಗಾಗಿ ಈ ಒಂದು ಕಥೆಯ ಪ್ರಭಾವದಿಂದ ಆ ವಿಠಲನ ನಾಮದಲ್ಲಿ ಕೂಡ ಒಂದು ವಿಶೇಷತೆ ಬಂದಿದೆ. ಅದು ಸೂಕ್ಷ್ಮವಾಗಿ ಗಮನಿಸ್ತಾ ಹೋದರೆ ಅದು ವೃತ್ತಾಕಾರದಲ್ಲಿದೆ, ಮಧ್ಯದಲ್ಲಿ ಒಂದು ಕಪ್ಪು ಬಣ್ಣದಲ್ಲಿ ಇದೆ. ಅದೇನು ಅಂತ ಹೇಳಿದ್ರೆ ಅದು ಬೇರೆ ವಿಷ್ಣುವಿನ ದೇವಾಲಯದಲ್ಲಿರ್ತಕ್ಕಂಥ ಮೂರು ನಾಮ ಅಲ್ಲ, ಅದು ಶಿವಲಿಂಗ. ಸಾಕ್ಷಾತ್ ಶಿವಲಿಂಗವು ಆ ವಿಠಲನ ಹಣೆಯಲ್ಲಿ ನಾವು ನೋಡ್ಬೋದಾಗಿದೆ. ಆ ವೃತ್ತಾಕಾರದಲ್ಲಿ ನೀವು ಶಿವನ ಒಂದು ಲಿಂಗವನ್ನು ನೋಡಿದಾಗ ಯಾವ ಥರ ಇರುತ್ತೆ, ಅದೇ ಆಕಾರದಲ್ಲಿ ಅವನ ನಾಮವು ಕೂಡ ಅವನ ಹಣೆಯಲ್ಲಿದೆ. ಇದು ಆ ಪಾಂಡುರಂಗ ವಿಠಲನ ಹಣೆಯಲ್ಲಿ ಇರತಕ್ಕಂಥ ನಾಮದ ಹಿಂದಿನ ಒಂದು ಕಥೆಯಾಗಿದೆ. ಮುಂದಿನ ಒಂದು ಸಂಚಿಕೆಯಲ್ಲಿ ನಾವು ಮತ್ತೊಂದು ವಿಶೇಷವಾದ ಕಥೆಯನ್ನು ನಾವು ಹೇಳೋಣ. ಧನ್ಯವಾದಗಳು.